ಪ್ರೀತಿಯ ನಮ್ಮ ಡಿ ಬಾಸ್ ಅವ್ರಿಗೋಸ್ಕರ ಇವತ್ತು ನಾನು ವಿಜಯ ಕಾಳಿ ದೇವಸ್ಥಾನಕ್ಕೆ ಬಂದಿದ್ದೀನಿ.
ಅಂದರೆ ನನಗೆ ಬೇರೆ ಪ್ರಾಬ್ಲಮ್ ಇತ್ತು ಪ್ಯಾರಾನಾರ್ಮಲ್ಲು, ಸೊ ತೀರ್ಥ ಸ್ನಾನ ಹೇಳಿದರು. ಸೊ ಈಗ ಬೆಟರ್ ಆಗಿದೆ.
ಪ್ರತ್ಯಂಗಿರಾದೇವಿಗೆ ಐದು ಅರಳಿ ಎಲೆ ಮೇಲೆ ನಿಮ್ಮ ಸಮಸ್ಯೆ ಏನಿದೆ ಅದನ್ನು ಬರೆಯೋದ್ರ ಜೊತೆಗೆ ಮೂರಡಿ ಉಪ್ಪು ಅದನ್ನು ಬಂದು ಭಾಗವಹಿಸೋದ್ರಿಂದ ಮೂರಡಿ ಉಪ್ಪು ಐದು ಅರಳಿ ಎಲೆಯಲ್ಲಿ ಸಮಸ್ಯೆ ಏನಿದೆ ಅದನ್ನು ಬರೆದು ಪ್ರತ್ಯಂಗಿರ ಹೋಮಕ್ಕೆ ಹಾಕೋದ್ರಿಂದ ವಾಮಾಚಾರ, ಮಾಟಮಂತ್ರಗಳು, ಆರೋಗ್ಯ ಬಾಧೆ, ಶತ್ರುಗಳ ಕಾಟ, ಜನದೃಷ್ಟಿ ಏನೇ ಸಮಸ್ಯೆ ಇದ್ರೂ ಕೂಡ ನಿವಾರಣೆ ಆಗ್ತತೆ.
ಮತ್ತೆ ಮತ್ತೆ ಬರ್ತಾ ಇರ್ತೀವಿ. ನಮಗಾಗಿ ಕಾಯಿಲೆ ಅಂದ್ರೆ ಕಸಾಲೆ ಇರೋದ್ರಷ್ಟು ನೋಡು ಮೇಲಾಗಬೇಕು, ಹುಷಾರಿರಲಿಲ್ಲ ಮೇಲಾಗಬೇಕು.
ಒಂಥರ ಏನೋ ಒಂಥರ ರೋಮಾಂಚನ ಬಂದಂಗೆ ಸರ್ ಒಳಗೆ ಸರ್.
ಪಾಸಿಟಿವ್ ವೈಬ್ಸ್ ಇರುತ್ತೆ, ಮನೆಯಲ್ಲಿ ಸ್ವಲ್ಪ ಶಾಂತಿ ನೆಮ್ಮದಿ ಅನ್ನೋದಿರುತ್ತೆ.
ಓಂ ನಮೋ ಸಿದ್ಧಿ ವಿನಾಯಕಾಯ ಸರ್ವಕಾರಣಿ ಸರ್ವ ವಿಘ್ನ ಪ್ರಶಮನಾಯ ಸರ್ವ ಕಾರ್ಯ ವಶೀಕರಣ ಶಿವಂಸೋ. ವಿಜಯಕಾಳಿ ಪವಾಡ ಬಸವಪ್ಪನವರ ಪುಣ್ಯಕ್ಷೇತ್ರ, ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಕೆ ಬೆಟ್ಟಳ್ಳಿ ಹಾಗೂ ಹುಲಿಕೆರೆ ಕಪ್ಪಲು ಮಧ್ಯದಲ್ಲಿ ಬರುತ್ತೆ. ಪ್ರತಿ ಸೋಮವಾರ, ಮಂಗಳವಾರ, ಶುಕ್ರವಾರ, ಶನಿವಾರ ಇವು ನಾಲ್ಕು ದಿನದಲ್ಲಿ ಕಾವಡೆ ಶಾಸ್ತ್ರ ಇರುತ್ತೆ. ಸ್ವತಃ ಭಕ್ತರೇ ಕಾವಡೆ ಹಾಕೋದ್ರಿಂದ ಏನು ಸಮಸ್ಯೆಗೋಸ್ಕರ ಬಂದಿರಿ, ಎಷ್ಟು ದಿನದಲ್ಲಿ ಸಮಸ್ಯೆ ಬಗೆಹರುತ್ತೆ ಅಂತೇಳಿ ನೋಡಿ ಹೇಳುವಂಥ ಒಂದು ವಿಶೇಷ. ಪ್ರತಿ ಭಾನುವಾರ ಅಂಜನಶಾಸ್ತ್ರ ಇರುತ್ತೆ. ಸಮಯ ಬಂದು ಬೆಳಿಗ್ಗೆ ಆರು ಗಂಟೆಯಿಂದ ಒಂದು ಗಂಟೆ ಒಳಗಡೆ ಬರಬೇಕು. ತೀರ್ಥ ಸ್ನಾನ ತುಂಬ ವಿಶೇಷ. ತೀರ್ಥ ಸ್ನಾನ ಬಂದು ಯಾರಿಗೆ ಮದುವೆ ಆಗ್ತಿಲ್ಲ, ಮೂವತ್ತು ವರ್ಷ, ಮೂವತ್ತೈದು ವರ್ಷ, ನಲವತ್ತು ವರ್ಷ ಆದರೂ ಕೂಡ ಮದುವೆನೇ ಆಗಿಲ್ಲ ಅನ್ನುವಂಥವ್ರು ವಿಶೇಷವಾಗಿ ವಿಭಿನ್ನವಾಗಿ ವಿಜಯಕಾಳಿ ಕ್ಷೇತ್ರದಲ್ಲಿ ನವಧಾನ್ಯದಲ್ಲಿ ರಾಹುಕಾಲದಲ್ಲಿ ಶುಕ್ರವಾರ ಅಭಿಷೇಕ ಮಾಡಿದ ನೀರನ್ನು ಹಾಕ್ಸೋದ್ರಿಂದ ನವಗ್ರಹಗಳ ದರ್ಶನ ಮಾಡಿದಷ್ಟು ಪಾಸಿಟಿವ್ ವೈಬ್ಸು ಸಿಗುವಂಥದ್ದಾಗ್ತದೆ. ನೀವೆಲ್ಲೇ ಹೋದರೂ ಕೂಡ, ಯಾವುದೇ ಕ್ಷೇತ್ರಕ್ಕೆ ಹೋದರೂ ಕೂಡ ಪರಿಹಾರನೇ ಸಿಕ್ಕಿಲ್ಲ ಅನ್ನುವಂಥವ್ರು ಈ ಕ್ಷೇತ್ರಕ್ಕೆ ಬಂದು ಮೂರು ಶುಕ್ರವಾರ ಅಥವಾ ಐದು ಶುಕ್ರವಾರ ತೀರ್ಥ ಸ್ನಾನ ಮಾಡಿ ಪಂಚಗವ್ಯ ದೀಪ ಆರತಿ ಮಾಡೋದ್ರಿಂದ ನಿಮ್ಮ ಸಮಸ್ಯೆ ಏನೇ ಇದ್ದರೂ ಕೂಡ ನಿರ್ವಿಘ್ನವಾಗಿ ಫಲ ಸಿಗುತ್ತೆ ಅನ್ನೋ ಒಂದು ನಂಬಿಕೆ ನಂಬಿಕೆ ಭಕ್ತಿ ಶ್ರದ್ಧೆ ಇಟ್ಟು ಬನ್ನಿ, ಖಂಡಿತ ಫಲ ಸಿಗುತ್ತೆ. ವಿಜಯಕಾಳಿ ಪವಾಡ ಬಸವಪ್ಪನವ್ರ ಕ್ಷೇತ್ರದಲ್ಲಿ ಬಸವಣ್ಣವರ ಮಲಗದವ್ರನ್ನ ಆದೋಗೋದ್ರಿಂದ ಮೂರು ಸರಿ ಪಾದ ಕೊಟ್ಟರೆ ನೂರಕ್ಕೆ ನೂರ ಹತ್ತು ಪರ್ಸೆಂಟ್ ಕೆಲಸ ಆಗ್ತದೆ. ಕುಡ್ತ ಚಟಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಕುಡ್ತ ಬಿಡಿಸಿರುವಂಥ ನಿದರ್ಶನಗಳು ಸಾಕಷ್ಟಿದ್ದಾವೆ. ನಂಬಿಕೆ ಭಕ್ತಿ ಶ್ರದ್ಧೆ ಇಟ್ಟು ಮಾಡಿ ಖಂಡಿತ ಫಲ ಸಿಗುತ್ತೆ. ವಿಜಯಕಾಳಿ ಅಮ್ಮನವ್ರ ಕ್ಷೇತ್ರದಲ್ಲಿ ವಾಗ್ದಾನ, ಸ್ವತಃ ಭಕ್ತರೇ ವಾಗ್ದಾನ ಮತ್ತು ಅಮ್ಮನವ್ರನ್ನ ಹೊತ್ತು ಕೇಳೋದ್ರಿಂದ ಎಡಬಲ, ಮನಸ್ಸಲ್ಲಿರುವಂಥ ಪ್ರಶ್ನೆ ಆಗುತ್ತೋ ಇಲ್ವೋ ಅಂತೇಳಿ ನೇರವಾಗಿ ಕೇಳುವಂಥದ್ದಿರುತ್ತೆ. ನಂಬಿಕೆ ಇಟ್ಟು ಬಂದವರಿಗೆ ನೂರಕ್ಕೆ ನೂರ ಒಂದು ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ವಾಗ್ದಾನ ಬಂದು ಪ್ರತಿ ಭಾನುವಾರ ಮತ್ತು ಅಮಾವಾಸ್ಯೆ ಮೇಲೆ ಸಮಯ ಬಂದು ಬೆಳಗ್ಗೆ ಹನ್ನೆರಡು ಗಂಟೆಯಿಂದ ಒಂದು ಗಂಟೆ ಒಳಗಡೆ ಬರಬೇಕು. ಅಮ್ಮನವ್ರು ವಾಗ್ದಾನ ಕೇಳಬೇಕು ಅನ್ನುವಂಥವ್ರಿಗೆ ಹನ್ನೆರಡರಿಂದ ಒಂದು ಗಂಟೆ ಒಳಗಡೆ ಬಂದವ್ರಿಗೆ ಉತ್ತರ ಸಿಗುತ್ತೆ. ಕೆಲವರಿಗೆ ಚರ್ಮ ವ್ಯಾಧಿ, ಹಲವಾರು ವರ್ಷಗಳಿಂದ ಅಲರ್ಜಿ, ಅಥವಾ ಕೆಲವರಿಗೆ ಮುಟ್ಟಿನ ಸಮಸ್ಯೆ ಇದೆ, ಕೆಲವರಿಗೆ ನಾನಾ ರೀತಿ ಹಲವಾರು ರೀತಿ ಬಾಧೆ ಇರುವಂಥವ್ರಿಗೆ ಎಲ್ಲೇ ಹೋದರೂ ಕೂಡ ಕೆಲವರಿಗೆ ಸೋರಸ್ ಏನು ಪ್ರಾಬ್ಲಮ್ ಇದೆ, ಸೋರಿಯಾಸಿಸ್ ಕ್ಲಿಯರ್ ಆಗ್ತಿಲ್ಲ ಅನ್ನುವಂಥವ್ರಿಗೆ ಕ್ಷೇತ್ರದಲ್ಲಿ ಅಭಿಷೇಕ ಮಾಡಿದ್ದ ನೀರನ್ನ ಹಾಕ್ಸೋದ್ರ ಜೊತೆಗೆ ಅರ್ಧ ಲೀಟ್ರ್ ನೀರನ್ನ ತಾಯಿ ಮೇಲೆ, ಅರ್ಧ ಲೀಟ್ರ್ ಹಾಲನ್ನ ತಲೆ ಮೇಲೆ ಇಟ್ಟು ವಿಜಯಕಾಳಿ ಅಮ್ಮನವ್ರ ತಲೆ ಮೇಲೆ ಹಾಕ್ಸೋದ್ರಿಂದ ನಿಮ್ಮ ಯಾವುದೇ ಥರದ ಸೋರಿಯಾಸಿಸ್ ಇದ್ದರೂ ಕೂಡ ಕ್ಲಿಯರ್ ಆಗ್ತತೆ. ಕೆಲವ್ರಿಗೆ ಎಲ್ಲ ಕಡೆ ಹೋಗಿದ್ದೀವಿ, ಎಲ್ಲೋದ್ರೂ ಕೂಡ ಪರಿಹಾರನೇ ಸಿಕ್ಕಿಲ್ಲ ಅನ್ನುವಂಥವ್ರಿಗೆ ತೀರ್ಥ ಸ್ನಾನ ಮಾಡಿ ವಿಜಯಕಾಳಿ ಅಮ್ಮನವ್ರ ಕ್ಷೇತ್ರದಲ್ಲಿ ಪಂಚಗವ್ಯ ದೀಪಾರತಿ ಮಾಡಿದ್ರೆ ನೂರಕ್ಕೆ ನೂರ ಒಂದು ಪರ್ಸೆಂಟ್ ರಿಸಲ್ಟ್ ಸಿಕ್ಕಿರುವಂಥ ಉದಾಹರಣೆಗಳು ಸಾಕಷ್ಟಿದ್ದಾವೆ. ನಂಬಿಕೆ, ಭಕ್ತಿ, ಶ್ರದ್ಧೆ ಇಟ್ಟು ಮಾಡಿ ಖಂಡಿತ ಫಲ ಸಿಗುತ್ತೆ.
ಎಲ್ಲರಿಗೂ ನಮಸ್ಕಾರ. ನಕ್ಷತ್ರ ನಿಮ್ಮನೆ ಮಗಳು. ಇವತ್ತು ನಾನು ನಮ್ಮೆಲ್ಲರ ಪ್ರೀತಿಯ ನಮ್ಮ ಡಿ ಬಾಸ್ ಅವ್ರಿಗೋಸ್ಕರ ಇವತ್ತು ನಾನು ವಿಜಯ ಕಾಳಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ಸೊ ನಿಮಗೆಲ್ಲ ಗೊತ್ತು, ಶ್ರೀ ಕ್ಷೇತ್ರ ವಿಜಯ ಕಾಳಿ ಪವಾಡ ಬಸವಣ್ಣ ಅವರ ದೇವಸ್ಥಾನ. ಎಲ್ಲರ ಜೀವನದಲ್ಲಿ ಕಷ್ಟ ಅನ್ನೋದಿರುತ್ತೆ. ಅವ್ರು ಎಷ್ಟೇ ದೊಡ್ಡವರಾಗಿರ್ಬೋದು ಅಥವಾ ಎಷ್ಟೇ ಚಿಕ್ಕವರಾಗಿರ್ಬೋದು, ಏನೇ ಇರ್ಬೋದು ಏನೇ ಇದ್ದೇ ಇರ್ಬೋದು, ಎಲ್ಲರ ಜೀವನದಲ್ಲೂ ಕಷ್ಟ ಇರುತ್ತೆ. ನಾನು ನಂಬಿರೋ ಅಂಥ ತಾಯಿ ವಿಜಯ ಕಾಳಿ ನಿಮಗೆಲ್ಲ ಗೊತ್ತಿರ್ಬೋದು. ನಾನು ಮಕರ ಸಂಕ್ರಾಂತಿಗೆ ಬಂದಿದ್ದೆ, ಮತ್ತೆ ಇವತ್ತು ಬಂದಿದ್ದೀನಿ. ಆ ತಾಯಿ ಆ ಆಶೀರ್ವಾದ ನಮ್ಮೆಲ್ಲರಿಗೂ ಬೇಕು. ನಮ್ಮ ಜೀವನದಲ್ಲಿ ಆಗು ಹೋಗೋ ಕಷ್ಟಗಳಿಗೆಲ್ಲ ಆ ತಾಯಿ ವಿಜಯ ಕಾಳಿ ನಮ್ಮ ಜೊತೆ ನಿಂತ್ಕೋಬೇಕು. ನಾನು ಪ್ರತಿ ಸತಿನೂ ಹೇಳಿದ್ದೀನಿ, ವಿಜಯ ಕಾಳಿ ಅಂದರೆ ಆ ಹೆಸರಲ್ಲೇ ವಿಜಯ ಐತೆ. ಇಲ್ಲಿಗೆ ಬಂದು ಹೋದ್ಮೇಲೆ ಎಲ್ಲ ವಿಜಯ ಆಗತ್ತೆ ಹೊರತು ಯಾವುದು ಸೋಲಾಗಲ್ಲ. ಸೊ ದಯವಿಟ್ಟು ನಿಮ್ಮ ಎಲ್ಲ ಕಷ್ಟಕ, ನಿಮ್ಮೆಲ್ಲ ಜೀವನದಲ್ಲಿ ಕಷ್ಟ ದುಃಖ ಎಲ್ಲಾನು ಯಾರು ಬೇಕಾದರೂ ಮೋಸ ಮಾಡ್ಬೋದು, ಬಟ್ ನಾವು ನಂಬಿರೋ ದೇವ್ರು ಯಾವತ್ತೂ ನಮಗೆ ಮೋಸ ಮಾಡೋಕ್ಕಾಗಲ್ಲ. ಮನಸ್ಸಲ್ಲಿ ಒಂದು ದೈವ ಇರಬೇಕು, ನಮ್ಮ ಮನ್ಸಿಗೊಂದು ನೆಮ್ಮದಿ ಇರಬೇಕು. ಸೊ ಹಾಗಾಗಿ ಆ ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ದೇವ್ರು ಚೆನ್ನಾಗಿಡ್ಲಿ. ಹಾಗೆ ಆ ತಾಯಿ ವಿಜಯ ಕಾಳಿ ಇವತ್ತು ನಾವೇನು ನಂಬಿದೀವಲ್ಲ, ಇವತ್ತು ನನಗೆ ಭಾಳ ತೃಪ್ತಿ ಆಗುತ್ತೆ ಮನಸ್ಸು. ಇಲ್ಲಿ ಬಂದಿದ ತಕ್ಷಣ ಬ ಪವಾಡ ಬಸವಣ್ಣನ ಆಶೀರ್ವಾದ ತಗೊಂಡಿದ ತಕ್ಷಣ ಮನ್ಸಿಗೆ ಏನೋ ನೆಮ್ಮದಿ ಸಿಗುತ್ತೆ. ನೀವು ಕೂಡ ಬನ್ನಿ, ನಿಮ್ಮ ಕಷ್ಟಗಳು, ನಿಮ್ಮ ಜೀವನದಲ್ಲಿ ಆಗಿರೋ ನೋವುಗಳನ್ನೆಲ್ಲ ದಯವಿಟ್ಟು ತಾಯಿ ಮುಂದೆ ಬಂದು ಹೇಳ್ಕೊಳ್ಳಿ, ಓಕೆನಾ? ಯಾರ ಮುಂದೆನೂ ಹೇಳಿದ್ರು ಪ್ರಯೋಜನ ಆಗಲ್ಲ, ತಾಯಿ ಮುಂದೆ ಹೇಳಿದ್ರೆ ಮಾತ್ರ ಪ್ರಯೋಜನ ಆಗತ್ತೆ. ಆ ತಾಯಿ ವಿಜಯಕಾಳಿನ ಸ್ಮರಿಸೋಣ, ಆ ತಾಯಿ ವಿಜಯಕಾಳಿನ ಬೇಡ್ಕೊಳ್ಳೋಣ. ಕರ್ನಾಟಕದ ಎಲ್ಲ ಜನತೆಗಳಿಗೆ ಒಳ್ಳೇದಾಗ್ಲಿ ಅಂತ ನಾನು ಕೇಳ್ಕೊತೀನಿ.
ನಮಸ್ಕಾರ, ನಾನು ವಿಜಯಪುರದಿಂದ ಬಂದಿದ್ದೇನೆ, ರಂಗನಾಥ್ ಅಂಥೇಳಿ. ಭಾರತ ಆಧ್ಯಾತ್ಮ ಕ್ಷೇತ್ರ ಇದು. ಈ ಆಧ್ಯಾತ್ಮದ ಹಾದಿಯಲ್ಲಿ ಇಲ್ಲಿಯ ಗುರುಗಳು ಭಾಳ ಚಿಕ್ಕ ವಯಸ್ಸಿನ ಗುರುಗಳು ಭಾಳಷ್ಟು ಜನರಿಗೆ ಅವರ ಬದುಕಿನಲ್ಲಿ ಬರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ನಾನು ಇಲ್ಲಿ ಎರಡನೇ ಸಾರಿಗೆ ನಾನು ಬರ್ತಾ ಇದ್ದೀನಿ, ನೋಡೋಕೆ ಅಂತ ಬಂದಿದ್ದೀನಿ. ನೋಡಿದಾಗ ಗೊತ್ತಾಗ್ತಾ ಇದೆ ಇಲ್ಲಿ ಇಲ್ಲಿ ಯಾವುದೇ ವಂಚನೆ ಇಲ್ಲ. ಅಂದರೆ ಬೇರೆ ಬೇರೆ ಕಡೆ ನಾವು ನೋಡಿದಾಗ ಇಲ್ಲಿ ವಂಚನೆ ಆಗಲಿ ಅಥವಾ ಬರೀ ದುಡ್ಡಿಗಾಗಿ ಇದನ್ನೆಲ್ಲ ಮಾಡೋದು ಅಂತ ನನಗೆ ಇಲ್ಲಿ ಎಲ್ಲಿಯೂ ಕಾಣಸಿಗ್ತಾ ಇಲ್ಲ. ಗುರುಗಳ ಚಿಕ್ಕ ವಯಸ್ಸಿದ್ದರೂ ಕೂಡ ಅವ್ರಿಗೆ ಆಧ್ಯಾತ್ಮಿಕ ಒಲವು ತುಂಬ ಇದೆ. ಅದನ್ನು ನಮ್ಮ ಭಕ್ತರು ಅಥವಾ ಸಮಸ್ಯೆದಲ್ಲಿ ಇರತಕ್ಕಂಥ ನಮ್ಮ ಜನರು ಇದರ ಸದುಪಯೋಗ ಪಡ್ಕೋಬೇಕು ಅನ್ನುವಂಥದ್ದೇ ನನ್ನ ಅಭಿಪ್ರಾಯ.
ಫೈವ್ ಟೈಮ್ಸಿಂದ ಬಂದು ಬೆಟರ್ ಫೀಲ್ ಇದೆ. ಬಟ್ ಅದೇ ಆಫೀಸಲ್ಲಿ ಪ್ರಾಬ್ಲಮ್ ಇತ್ತು, ಈಗ ಸ್ವಲ್ಪ ಪರವಾಗಿಲ್ಲ. ಆ್ಯಂಡ್ ಅಂದರೆ ನನಗೆ ಬೇರೆ ಪ್ರಾಬ್ಲಮ್ ಇತ್ತು ಪ್ಯಾರಾನಾರ್ಮಲ್ಲು, ಸೊ ತೀರ್ಥಸ್ನಾನ ಹೇಳಿದರು. ಸೊ ಈಗ ಬೆಟರ್ ಆಗಿದೆ. ಈಗ ಕಂಟಿನ್ಯೂಸ್ ಫೈ ಫೈವ್ ವೀಕ್ಸ್ ಹಾಕೋಕ್ಕೆ ಹಾಕ್ಸೋಕ್ಕೆ ಹೇಳಿದ್ದಾರೆ. ಸೊ ಬರ್ತಾ ಇದ್ದೀವಿ, ಇದಾದ್ಮೇಲೆ ನೋಡಬೇಕು.
ಅಂದ್ರೆ ಪ್ಯಾರಾನಾರ್ಮಲ್ ಅಂದ್ರೆ ಅದು ಚಿಕ್ಕದಿಂದಲೂ ಇದೆಯಾ ಇಲ್ಲ ರೀಸೆಂಟ್?
ಇಲ್ಲ, ರೀಸೆಂಟಾಗಿ ಆಗಿರೋದು.
ನಿಮ್ಗೆ ಹೆಂಗ್ ಗೊತ್ತಾಯ್ತು ಅದು?
ಇವರೇ ಹೇಳಿ, ಇಲ್ಲೇ ಆ ಅಂಜನಾ ನೋಡ್ಬಿಟ್ಟೆ ಹೇಳಿದ್ದು.
ಅವರೇ ಗುರುಗಳೇ ಹೇಳಿ? ಹ್ಞೂ.
ಗೊತ್ತಿರ್ಲಿಲ್ಲ, ತುಂಬ ಕಡೆ ಆಗಿದೆ ಅಂತ ಹೇಳಿದ್ರು, ಬಟ್ ಯಾರು ಅಂತ ಗೊತ್ತಿರಲಿಲ್ಲ. ಇಲ್ಲಿ ಲೈಕ್ ಕ್ಲಿಯರ್ ಆಗಿ ಹೇಳಿದ್ರು ಏನಾಗಿದೆ, ಏನು ಮಾಡಿದ್ದಾರೆ ಅಂತ. ಸೊ
ಹೆಂಗ್ ಅನ್ಸುತ್ತೆ ಮೇಡಮ್ ಈ ಕ್ಷೇತ್ರಕ್ಕೆ ಬಂದಮೇಲೆ ಅನುಭವ?
ಅಂದರೆ ನನಗೆ ಸತ್ಯ ಇದೆ ಅಂತ ಫೀಲ್ ಆಗಿದೆ. ಸೊ ಬರ್ತಾ ಇದ್ದೀನಿ, ಇನ್ನು ಫೋರ್ ವೀಕ್ಸ್ ಕಂಟಿನ್ಯೂಸ್ ಆಗಿ ಬರಬೇಕು.
ಸೊ ತೀರ್ಥ ಸ್ನಾನ ಮಾಡಿದ್ಮೇಲೆ ಯಾವ ಥರ ಅನುಭವ,
ಅಂದರೆ ಇನ್ನು ತ್ರೀ ವೀಕ್ಸ್ ಹೋಗ್ಬೇಕು, ಆಮೇಲೆ ನಾನು ಫೀಡ್ಬ್ಯಾಕ್ ಕೊಡೋಕ್ಕಾಗೋದು. ಸೊ ಇವಾಗ ಬೆಟರ್ ಫೀಲ್ ಇದೆ.
ಮೇಡಮ್, ಎಷ್ಟು ಎಷ್ಟು ವಾರದಿಂದ ಬರ್ತಾ ಇದ್ದೀರಾ ನೀವು? ಸುಮಾರು ಒಂದು ನಾಲ್ಕೈದು ವಾರದಿಂದ ಬರ್ತಾ ಇದ್ದೀರಾ ಅನ್ಸುತ್ತೆ. ಹೇಗೆ ಅನ್ಸುತ್ತೆ ಮೇಡಮ್, ಸ್ಟಾರ್ಟಿಂಗಲ್ಲಿ ಇದ್ದಕ್ಕೂ ಇವಾಗ ಬರೋದಕ್ಕೂ ಏನು ಏನಾಗಿದೆ?
ವ್ಯತ್ಯಾಸ ಏನು ಅನ್ಸುತ್ತೆ?
ಅಂದರೆ ದಾರಿ ಕೂಡ್ತಾ ಇರ್ಲಿಲ್ಲ ಬರೋಕ್ಕೆ, ಸೊ ಇವಾಗ ಕಂಟಿನ್ಯೂಸ್ ಆಗಿ ಬರ್ತಾ ಇದ್ದೀನಿ.
ನಾನು ಜರ್ಮನಿಯಿಂದ ಬಂದಿರೋದು.
ಇಲ್ಲಿ
ಇಲ್ಲಿ ಮನೆಯವ್ರಿಗೆಲ್ಲ ಒಳ್ಳೇದಾಗ್ತಿದೆ ಅಂತ ಅಂದ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದ್ವಿ.
ಸೊ ನೀವು ಜರ್ಮನಿಲಿ ಇದ್ದೀರಾ, ಈ ಥರದ ಶಕ್ತಿ ಇದೆ ಅಂತೆಲ್ಲ ನಂಬ್ತೀರಾ?
ಹಾ, ಪಾಸಿಟಿವ್ ವೈಬ್ಸ್ ಯಾವಾಗ್ಲೂ ನಂಬ್ತೀನಿ, ಎಲ್ಲಾನು ನಂಬ್ತೀನಿ ದೇವ್ರಿದೆ ಅಂತ. ಯಾಕಂದ್ರೆ ಹೋಪ್ ಇಲ್ಲ ಅಂದ್ರೆ ಲೈಫಲ್ಲಿ ಏನೂ ಇರಲ್ಲ ಅಲ್ವಾ? ಸೊ ನಂಬ್ತೀನಿ ನಾನು.
ಸೊ ತೀರ್ಥ ಸ್ನಾನ ಮಾಡಿದ್ರ ಹೆಂಗ್ ಅನ್ಸುತ್ತೆ, ಫೀಲ್ ಹೆಂಗ್ ಅನ್ಸುತ್ತೆ?
ಒಂಥರ ಪಾಸಿಟಿವ್ ವೈಬ್ ಅನ್ಸ್ತಿದೆ, ಚೆನ್ನಾಗ್ ಅನಿಸ್ತಿದೆ, ಒಳ್ಳೆ ಒಳ್ಳೇದಾಗ್ಲಿ
ಮತ್ತೆ ಮತ್ತೆ ಬರಬೇಕು ಅಂತ ಅನ್ಸುತ್ತೆ.
ಅನ್ಸುತ್ತೆ. ದೇವ್ರು ನೋಡಿದ್ರೆ ಯಾರು ದೇವ್ರು ನೋಡಿದ್ರೆ ಯಾವತ್ತು ತಾಯಿ ನೋಡಿದ್ರೆ ಬೇಡ ಅಂತ ಅನ್ಸಲ್ಲ, ಯಾವಾಗ್ಲೂ ಬರ್ಬೇಕಂತಾನೆ ಅನ್ಸ್ತಿರುತ್ತೆ.
ಜೈ ಕಾಲಭೈರೇಶ್ವರ ವಿಜಯಕಾಳಿಯೇ ನಮಃ. ಇಲ್ಲಿ ಗುರುಗಳ ತಕ್ಕೆ ನಾವು ಬಂತಾವಿಂದುವೆ ತುಂಬಾ ಅಭಿವೃದ್ಧಿನೂ ಆಗಿದೆ. ಮಕ್ಕಳುಗಳಿಗೆಲ್ಲ ಒಳ್ಳೆ ಎಜುಕೇಷನ್ನು ನಡೀತಾ ಇದೆ. ತುಂಬ ಚೆಂದಾಗೆ ಪಾಸಿಟಿವ್ ಇರೋದ್ರಿಂದ ನಮ್ಮ ಸ್ನೇಹಿತರುಗಳ ಕಡೆಯಿಂದೆಲ್ಲ ಸುಮಾರು ಜನ ಬಂದವ್ರೆ, ಬರ್ತಾನೇ ಇದ್ದಾರೆ. ಗುರುಗಳು ಸೂಕ್ಷ್ಮವಾಗಿ ಎಲ್ಲರಿಗೆ ಏನು ರೀತಿ ಹೇಳಬೇಕು ಎಲ್ಲ ರೀತಿಯಲ್ಲಿ ತಿಳುವಳಿಕೆ ಜೊತೆಯಲ್ಲೇ ಹೇಳ್ತಾವ್ರೆ. ಅದರಿಂದ ಗುರುಗಳಾದ ಪಾಸಿಟಿವ್ ಎನರ್ಜಿ ನಮ್ಗಳ ಮೇಲೆಲ್ಲ ಚೆನ್ನಾಗಿದೆ. ಬಟ್ ಒಳ್ಳೇದಾಗ್ತಾಯಿದೆ.
ಕ್ಷೇತ್ರ ಹೆಂಗ್ ಅನ್ಸುತ್ತೆ ಸರ್ ಈಗ ಪ್ರತಿಯೊಂದು ಈ ಪ್ರಸಾದ ಇರ್ಬೋದು,
ಇಲ್ಲೆಲ್ಲ ಒಳ್ಳೇದೇ ಒಳ್ಳೇದೇ. ಇವರು ಬಂದವ್ರಿಗೆಲ್ಲ ಹಸ್ವಿಲ್ದಂಗೆ ಕಳಿಸ್ತಾವ್ರಲ್ಲ, ಅದು ಒಳ್ಳೆಯದು ಮಾತ್ರ. ಅದು ಯಾರೇ ಹಸ್ಕ ಬಂದು ನಮ್ಮ ಭಕ್ತಾದಿಗಳು ಹೋಗ್ಬಾರ್ದು ಅನ್ನೋದು ಮಾಡ್ತಾವ್ರಲ್ಲ, ಅದು ಎಲ್ಲ ದೇವಸ್ಥಾನಗಳಲ್ಲಿ ಬರೋಲ್ಲ. ಇಲ್ಲಿ ಅದು ಎನಿ ಟೈಮ್ ನಡೀತಾನೆ ಇದೆ, ತುಂಬ ಒಳ್ಳೇದಾಗ್ತದೆ ಎಲ್ಲರಿಗೂ.
ಅದನ್ನ ಕುಟುಂಬಕ್ಕೆ ಒಳ್ಳೇದಾಗಿದೆ.
ಇದೆ ಒಳ್ಳೇದಾಗಿದೆ. ಆ ಒಳ್ಳೇದಾಗಿರೋದಕ್ಕೆ ನಾವುಗಳು ಬರ್ತಾ ಇರೋದು. ನಾವು ಹೆಚ್ಚು ಕಡಿಮೆ ಒಂದು ವರ್ಷದಿಂದ ಬರ್ತಾವೆ, ತಿಂಗಳಲ್ಲಿ ಒಂದು ಸತಿ ಬಂದೇ ಬರ್ತೀವಿ ನಾವು. ಆಮೇಲೆ ಪ್ರತ್ಯಂಗಿರಿ ಹೋಮ ಇವೆಲ್ಲ ಮೆಣಸಿನ್ಕಾಯಿಂದ ಇವೆಲ್ಲ ಮಾಡೋದ್ರಿಂದ ಇಲ್ಲಿ ತುಂಬಾ ಅಭಿವೃದ್ಧಿ ಆಯ್ತದೆ. ಅವ್ರು ಹೇಳ್ದಂಗೆ ಕೇಳಿದ್ರೆ ಎಲ್ಲ ಸಕ್ಸಸ್ ಆಯ್ತದೆ.
ಅಂದರೆ ನಂಬಿಕೆ ಇಟ್ಟು ಬರಬೇಕು ಕ್ಷೇತ್ರ.
ನಂಬಿಕೆ ಇಡಬೇಕು. ನಾವು ನಂಬಿಕೆ ಇಲ್ದಾದ್ಮೇಲೆ ನಾವು ಏನು ಮಾಡೋಕ್ಕಾಗಲ್ಲ. ನಾವು ಹೆಂಗೆ ತಂದೆ ತಾಯಿ ಮೇಲೆ ನಂಬಿಕೆ ಇಡ ಇಡಬೇಕು, ತಾಯಿ ಮೇಲೂ ನಂಬಿಕೆ ಇಡಬೇಕು, ಗುರುಗಳ ಮೇಲೂ ನಂಬಿಕೆ ಇಟ್ಟರೆ ಎಲ್ಲರಿಗೂ ಪಾಸಿಟಿವ್ ಆಗಿ ಒಳ್ಳೇದಾಗೆ ಆಯಿತು.
Thank you sir.
Thank you.
Actually ನಾನು ಕೆ ಆರ್ ಪುರಮಿಂದ ಬರ್ತಾ ಇರೋದು, ಫಸ್ಟ್ ಟೈಮ್ ಬಂದಿರೋದು. ಬಟ್ ತುಂಬ ಪಾಸಿಟಿವ್ ವೈಬ್ಸ್ ಇದೆ. ಸೊ ಮತ್ತೆ ಮತ್ತೆ ಬರಬೇಕು ಅಂತ ಅಂದ್ಕೊಂಡಿದ್ದೀನಿ.
ತೀರ್ಥ ಸ್ನಾನದ ಫೀಲ್ ಹೆಂಗ್ ಅನ್ಸುತ್ತೆ ಮೇಡಮ್?
ಅದೇ ಪಾಸಿಟಿವ್ ಎನರ್ಜಿ ಫೀಲ್ ಆಗುತ್ತೆ.
ನೀವು ಹೆಂಗ್ ಗೊತ್ತಾಯ್ತು ಈ ಕ್ಷೇತ್ರದ ಬಗ್ಗೆ ನಿಮಗೆ?
ಈಗ ಜಾಸ್ತಿ ಯೂಟ್ಯೂಬ್ ಶಾರ್ಟ್ಸ್ ಮತ್ತು ರೀಲ್ಸ್, ಇವಾಗೆಲ್ಲ ರೀಲ್ಸೇ ಜಾಸ್ತಿ. ಸೊ ಹಾಗಾಗಿ ತಿಳ್ಕೊಂಡು ಬಂದಿದ್ದು. ತುಂಬ ದಿನದಿಂದ ಹೋಗ್ಬೇಕು ಅಂದ್ಕೊಂಡೆ, ಆದರೆ ಆ ತಾಯಿ ಇವತ್ತು ಕರೆಸ್ಕೊಂಡ್ಳು ಅಷ್ಟೆ. Thank you.
Thank you.
ನಾನು ಜಮೀನ್ ಜಮೀನ್ ಮಾರಾಟಕ್ಕೆ ಆಗಲೇ ಒಂದು ಹತ್ತು ವರ್ಷದಿಂದನೂ ಪ್ರಯತ್ನ ಮಾಡಿದ್ದು, ಆಗಿರಲಿಲ್ಲ. ಇಲ್ಲಿಗೆ ಬಂದಮೇಲೆ ಎರಡನೇ ವಾರಕ್ಕೇ ಜಮೀನು ಸೇಲ್ ಆಯಿತು. ಅದಕ್ಕೆ ನಂಬಿಕೆ ಬಂದು ನಮ್ಮ ಯಜಮಾನ್ರಿಗೆ ಹುಷಾರಿರ್ಲಿಲ್ಲ, ಅವ್ರನ್ನ ಕರ್ಕೊಬಂದಿದ್ದೀವಿ.
ಅಂದ್ರೆ ಶಕ್ತಿ ಇದೆ ಅಂತ ಅನ್ಸುತ್ತೆ?
ಅನ್ನಿಸ್ತು, ನಂಬಿಕೆ ಬಂದಿರೋದಕ್ಕೆ ನಮ್ಮ ಯಜಮಾನ್ರು ಕರ್ಕೊಬಂದಿದ್ದೀನಿ.
ನೀವು ತೀರ್ಥ ಸ್ನಾನ ಮಾಡಿದ್ರೆ?
ಇಲ್ಲ, ಮಾಡಿಲ್ಲ.
ಮಾಡಿಲ್ಲ.
ನಮ್ಮ ಯಜಮಾನ್ರಿಗೆ ಹಾಕ್ಸ್ತಾ ಇದ್ದೀವಿ.
ಅಂದ್ರೆ ಅವ್ರ ಆರೋಗ್ಯ ಇದಾಗಿ.
ಹಾಂ, ಆರೋಗ್ಯ ಸ್ವಲ್ಪ ಇದಿತ್ತು, ಅದಕ್ಕೇ ನೀರು ತೀರ್ಥ ಸ್ನಾನ ಮಾಡಿಸ್ತಾ ಇದ್ದೀವಿ.